ನಮಸ್ಕಾರ ಡಾಕ್ಟರ್ ರಾಮಕೃಷ್ಣ ಮರಾಠೆ ಅವರಿಗೆ.
ನಮಸ್ಕಾರ ಉಸ್ತಾದ್.
ಹಾಂ ಸರ್, ನಾ Raju Ustad ಅಂತೇಳಿ ನೇರ ಹೊಡೆತದಿಂದ ಮಾತಾಡೋದು.
ಹಾ, ಆಗ್ಲಿ, ಸಂತೋಷ.
ಸರ, ನಾವು ಬೆಳಗಾವಿಯ ಗಣೇಶ ಉತ್ಸವದ ಕುರಿತಂತೆ ವಿಶೇಷ ಸರ್ ವಿಡಿಯೋ ಆ್ಯಂಡ್ ಆಡಿಯೋ ಒಳಗೊಂಡಂಥ ಒಂದು ಪ್ಯಾಕೇಜನ್ನು
ಬಾಕ್ರೈಟ್ ರೋಡ್ ಬಸವ ಕಾಲೋನಿಯಲ್ಲಿ ಈ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಹಾ.
ನೀವು ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಬೆಳಗಾವಿಯನ್ನು ಹತ್ತಿರದಿಂದ ಕಂಡಂಥವ್ರು. ತಾವು ಸಂಶೋಧಕರು ಹೌದು, ಕನ್ನಡ ನಾಡು ನುಡಿಗಾಗಿ ಅಭೂತಪೂರ್ವ ಕೊಡುಗೆ ಕೊಟ್ಟಂಥವ್ರು, ಕೃತಿ ಕೊಟ್ಟಂಥವ್ರು, ಭಾಷಾ ತಜ್ಞರು ಹೌದು, ಕನ್ನಡ ಭಾಷಾ ತಜ್ಞರು ಹೌದು.
ಬೆಳಗಾವಿ ಬಾಕ್ರೈಟ್ ರೋಡ್ ಬಸವ ಕಾಲೋನಿಯಲ್ಲಿ ಈ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಹಾ.
ಸಾಮಾಜಿಕವಾಗಿ ಮತ್ತು ಈ ಸಾಂಸ್ಕೃತಿಕವಾಗಿ ನಿಮ್ಮನ್ನು ವಿಶಿಷ್ಟವಾಗಿ ಜನ ಗುರುತಿಸ್ತಾರೆ. ಅದರಲ್ಲೂ ರಂಗಕ್ಷೇತ್ರದವ್ರು ಇರ್ಬೋದು, ಸಾಹಿತ್ಯಿಕ ಕ್ಷೇತ್ರದವ್ರು ಇರ್ಬೋದು, ವೈಚಾರಿಕ ನೆಲೆಗಟ್ಟಿನವ್ರು ಇರ್ಬೋದು, ತಮ್ಮನ್ನು ವಿಭಿನ್ನವಾಗಿ ಕಂಡ್ಕೋತಾರೆ.
ಹಾ.
ತಾವು ಸಹ ಏನಪ್ಪ ಅಂದ್ರೆ ಸಮಾಜದ ಆಗುಹೋಗುಗಳ ಜೊತೆ ಮತ್ತು ಸಾಂಸ್ಕೃತಿಕ ಕ್ಷೇತ್ರದ ಬೆಳವಣಿಗೆ ಜೊತೆ ಹೊಂದಿಕೊಂಡು ಅದರ ಜೊತೆಯೇ ಅದರ ಭಾಗವಾಗಿ ಹೋದಂಥವ್ರು.
ಹಾ.
ಹಾಗಾಗಿ ಗಣೇಶನೂ ಸಹ ಏನಪ್ಪ ಬೆಳಗಾವಿಯ ಸಾಂಸ್ಕೃತಿಕ ಒಂದು ಭಾಗ.
ಹಾ.
ಇಷ್ಟು ವರ್ಷಗಳ ಕಾಲ ತಾವು ಬೆಳಗಾವಿ ಗಣೇಶನನ್ನು ಯಾವ ರೀತಿಯಾಗಿ ಕಂಡ್ಕೊಂಬಂದಿರಿ, ಅದು ಯಾವ ಥರ ಬೆಳವಣಿಗೆ ಆಗ್ತಾ ಬಂತು, ಆ ಮೊದಲು ಹೇಗಿತ್ತು, ಇವಾಗ ಹೇಗಿದೆ, ಅದರ ಹಿನ್ನೆಲೆ ಮುನ್ನೆಲೆಗಳನ್ನು ನಮ್ಮೊಂದಿಗೆ ತಮ್ಮ ಭಾವನೆಗಳನ್ನು ಹಂಚ್ಕೋಬೇಕಂತೆ.
ಹಾ. ಹಾ. ಆಗಲಿ ಉಸ್ತಾದ್ ಅವರೇ, ಈ ಈ ಏನು ಉತ್ಸವ ಇದೆ, ಬಹಳ ದೊಡ್ಡ ನಮ್ಮ ರಾಷ್ಟ್ರೀಯ ಉತ್ಸವವಾಗಿ ಮಾರ್ಪಟ್ಟಿರುವಂತಹದ್ದು.
ಹಾಂ ಸರ್. ಹ್ಞೂ ಸರ್.
ಇಂಥ ಉತ್ಸವದ ಅನುಭವಗಳು ನನಗೆ ನೇರವಾಗಿ ಆ ನೇರವಾಗಿ ಅನ್ನೋದಕ್ಕಿಂತ ನನ್ನ.
ಹ್ಞೂ ಸರ್.
ಜಂಕ್ಷನ್ ಏರಿಯಾ ಪ್ರತಿಯೊಂದು ಗಲ್ಲಿ ಓಣಿಗಳಿಗೆಲ್ಲ ಇವತ್ತು ಗಣಪತಿ ಇಡ್ತಾ ಇದ್ದಾರೆ. ಆಗ ನಾನು ಬಂದಾಗ ಇಷ್ಟು ಈ ಪ್ರಮಾಣದಲ್ಲಿ ಇರಲಿಲ್ಲ.
ಹಾಂ ಹಾಂ ಸರ್. ಹಾಂ ಸರ್.
ಬಹಳ ನಿಗದಿತವಾದಂತ ಕೆಲವು ಏರಿಯಾಗಳು, ಇಂತಿಂತ ಏರಿಯಾಗಳಲ್ಲಿ ಇಂತಿಂತ ಆ ಸಂಘಟನೆಗಳು ಈ ಗಣಪತಿಯ ಒಂದು ಉತ್ಸವವನ್ನು ಮಾಡ್ತಕ್ಕಂಥದ್ದು ಒಂದು ವ್ಯವಸ್ಥೆ ಇತ್ತು.
ಹಾಂ ಸರ್. ಹಾಂ ಸರ್.
Belagavi Bauxite Road T V ಸೆಂಟರ್ನಲ್ಲಿ ಈ ಮೂರ್ತಿಯ
ಅವಾಗೆಲ್ಲ ಈ ನಮ್ಮ ಈ ಮಂಡಳಗಳು, ಯುವಕ ಮಂಡಳಗಳು ಇರ್ತಿದ್ವು ಅಲ್ಲಿ.
ಹಾಂ ಸರ್.
ಈ ಯುವಕ ಮಂಡಳಗಳು ಹೇಗೆ ನಿಧಿ ಸಂಗ್ರಹ ಮಾಡ್ತಿದ್ರು ಅಂದ್ರ
ಪ್ರತಿಷ್ಠಾಪನೆ ಮಾಡಲಾಗಿದೆ.
ಹಾಂ ಸರ್.
ಲಾಟ್ರಿ ಸಿಸ್ಟಮ್ ಮಾಡ್ತಿದ್ರು ಅವರು. ಲಾಟ್ರಿ ಇಡುದು, ಲಾಟ್ರಿಗಳನ್ನು ಅಲ್ಲಿ ತಿರುಗಾಡ್ತಕ್ಕಂಥವ್ರು ಲಾಟ್ರಿ ಮಾಡೋದು, ಹಾದಿಯಲ್ಲಿ ಹೋಗ್ತಕ್ಕ ಬರ್ತಕ್ಕಂಥವ್ರು ಇಂಥ ನಮ್ಮ ಮಂಡಳದವರು ನಾವು ಹಿಂಗ ಒಂದು ಉತ್ಸವ ಮಾಡ್ತಾ ಇದೀವಿ, ನಮಗ ಒಂದಿಷ್ಟು ನಿಮಗೆ ಸಾಧ್ಯವಾದಷ್ಟು ನಿಮ್ಗೆ ನಿಧಿ ಕೊಡ್ರಿ ಅಂತ ಕೇಳೋದು, ಈ ರೀತಿ ಒತ್ತಾಯ ಮಾಡ್ತಿದ್ರು.
ಹೋ ಹಾಂ ಸರ್. ಹಾಂ ಸರ್. ಹೌದು ಸರ್, ಹೌದು ಸರ್.
ಹಾಗೆ ಸಂಗ್ರಹ ಆಗಿರ್ತಕ್ಕಂಥ ದುಡ್ಡಿನಲ್ಲಿ ಅವರು ಆ ಈ ಗಣಪತಿ ಉತ್ಸವವನ್ನು ಮಾಡ್ತಾ ಇದ್ರು.
Yes sir, yes sir.
ಆ ನಾನು ಮೊದಲ ಆ ಕಾಲದ ಗಣಪತಿ ಉತ್ಸವದಲ್ಲಿ ನಾವು ನೋಡ್ತಕ್ಕಂಥದ್ದು ಅಂದ್ರ ಹಳ್ಳಿ ಹಳ್ಳಿಗಳಿಂದ ಜನರು ತಂಡೋಪತಂಡವಾಗಿ ಬರ್ತಾ ಇದ್ರು.
ಹಾಂ ಸರ್.
ಇಲ್ಲಿ ಬೆಳಗಾವಿಯ ಸುತ್ತಮುತ್ತ ಅನೇಕ ಹಳ್ಳಿಗಳಿದಾವೆ.
ಹಾಂ ಸರ್.
ಆ ಹಳ್ಳಿಯ ಜನರು ಸಂಜೆ ಐದು ಆರು ಗಂಟೆ ಸುಮಾರು ಬೆಳಗಾವಿಗೆ ಬರುದು, ಹತ್ತು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಗಂಟೆ ತನಕ ಯಾರೋ ಬಸ್ ಸವಲತ್ತಿದ್ದವರು ಆ
ಹಾಂ ಸರ್. ಹಾಂ ಸರ್.
Belagavi Bauxite Road T V ಸೆಂಟರ್ನಲ್ಲಿ ಈ ಮೂರ್ತಿಯ
ಬೇಗನೆ ಹೋಗ್ತಿದ್ರು, ಅಥವಾ ಇಲ್ಲಿ ಯಾರಾದ್ರೂ ಸಂಬಂಧಿಕರಿದ್ರೆ ಅವ್ರ ಜೊತೆ ಇರ್ತಿದ್ರು. ಇದ್ದು
ಹಾಂ ಸರ್.
ಪ್ರತಿಷ್ಠಾಪನೆ ಮಾಡಲಾಗಿದೆ.
ಇಡೀ ಕಣ್ಣು ತುಂಬಿಕೊಳ್ತಕ್ಕಂಥದ್ದು, ಗಣಪತಿಯನ್ನು ನೋಡುವುದು, ತಿರುಗುವುದು, ಕಣ್ಣು ತುಂಬಿತಕ್ಕಂಥದ್ದು. ಇದು ಇಡೀ ರಾತ್ರಿ ನಡೀತಕ್ಕಂಥದ್ದು.
ಹೌದು ಸರ್.
ನಾನು ಆರಂಭದಲ್ಲಿ ಬಂದಂತಹ ಒಂದು ಹತ್ತು ವರ್ಷ ಈ ತರದ ಆ ಒಂದು ಉತ್ಸವ.
ಹೌದು ಸರ್.
ಮತ್ತೆ ಅವಾಗೆಲ್ಲ ಹೇಗಿತ್ತಂದ್ರೆ ಗಣಪತಿ ಉತ್ಸವವನ್ನು ಆ, ಒಂದು ಕಾಂಪಿಟೇಷನ್, ಒಂದು ಮಂಡಳ ಮತ್ತೊಂದು ಮಂಡಳವನ್ನು ನಾವು ಇರ್ತಕ್ಕಂಥ ಗಣಪತಿ, ಅಲ್ಲಿ ಆ ಗಣಪತಿಯ ಅಲಂಕಾರ ಮತ್ತು ಅದಕ್ಕಾಗಿ ಏರ್ಪಾಟ ಆಗ್ತಕ್ಕಂಥ ಮನರಂಜನೆ ಕಾರ್ಯಕ್ರಮಗಳು, ಅವುಗಳಿಗೆ ಟಿಕೆಟ್ ಕೂಡ ಇಡ್ತಿದ್ರು.
Yes sir.
ನಾನೇ ನೋಡಿದೀನಿ, ನಮ್ಮ ಕೋಟೆ ಸಮೀಪದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆ ಒಂದು ಮಂಡಳವನ್ನು ಮಾಡಿದ್ರು. ನಾವೆಲ್ಲ ಕ್ಯೂದಲ್ಲಿ ನಿಂತ್ಕೊಂಡು ಗಣಪತಿ ನೋಡ್ತಿದ್ವಿ.
ಹಾಂ.
ಟಿಕೆಟ್ ಕೊಟ್ಟು ಗಣಪತಿ ಒಳಗೆ ಹೋಗಿ ದರ್ಶನ ಮಾಡೋದಷ್ಟೇ ಅಲ್ಲ, ಅಲ್ಲಿ ಏನೇನೋ ಚಮತ್ಕಾರಗಳು ಮಾಡ್ತಿರ್ಬೇಕು ಅವ್ರು ತಾಂತ್ರಿಕವಾಗಿ ಅಂತ ಎಲ್ಲ ಚಮತ್ಕಾರಗಳನ್ನು ನೋಡಿ ಬಹಳ ಖುಷಿಯಿಂದ
ಹೌದು. ಹೌದು.
ಬೆಳಗಾವಿ ಶಾಹು ನಗರದಲ್ಲಿ ಈ
ಹೊರಗೆ ಬರ್ತಿದ್ವಿ.
ಹೌದು ಸರ್.
ಮೂರ್ತಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಇಡೀ ಅಂದ್ರ ಎರಡು ಮೂರು ಗಂಟೆ ತನಕ ನಾವೇ ಸ್ವತಃ ಆ ತಿರುಗಾಡಿ ಗಣಪತಿಯನ್ನು ನೋಡಿ ಗೆಳೆಯರೆಲ್ಲರೂ ಕೂಡಿ ಆ ಮನರಂಜನೆ ಮಾ ನಾವು ತುಂಬಾ ಮನಸ್ಸು ತುಂಬಿಕೊಂಡಿರ್ತಕ್ಕಂಥದ್ದು, ಕಣ್ಣು ತುಂಬಿಕೊಂಡಿರ್ತಕ್ಕಂತಹ ಅನೇಕ ಸಂದರ್ಭಗಳು ಆ, ಇವೆ.
ಬೆಳಗಾವಿ ಶಾಹು ನಗರ.
ಹೌದು ಸರ್. ಹೌದು.
ಈ ಈ ತರದ ಗಣಪತಿ ಉತ್ಸವದಲ್ಲಿ ಆ ಹಳ್ಳಿಗರು ಕೂಡ, ನಮ್ಮ ಬೆಳಗಾವಿ ನಗರದವರಷ್ಟೇ ಅಲ್ಲ, ಹಳ್ಳಿ ಹಳ್ಳಿ ಜನರು ಕೂಡ ಭಾಗವಹಿಸ್ತಾರೆ.
ಹೌದು ಸರ್.
ಇತ್ತೀಚೆಗೆ ನನಗೆ ಒಂದು ಹತ್ತು ಹದಿನೈದು ವರ್ಷಗಳಲ್ಲಿ ಬಹಳ ದೊಡ್ಡ ಪರಿವರ್ತನೆ ಆಗಿದೆ ಗಣಪತಿ ಉತ್ಸವದಲ್ಲಿ ಅಂತ ಅನಿಸ್ತದೆ.
ಹಾಂ ಸರ್.
ಏನು ಪರಿವರ್ತನೆ ಅಂದ್ರೆ, ಈಗ ನಮ್ಮ ಆ, ಸ್ವಲ್ಪ ಕೆಲವು ನಮ್ಮ ಆಡಳಿತದವರಿಗೆ ಕೆಲವೊಂದು ಸಲಹೆ ಸೂಚನೆಗಳು, ಕೆಲವು ದೂರುಗಳು ಹೋದ್ರು ಹೋದವು.
ಹೌದು ಸರ್.
ಯಾಕಂದ್ರೆ ಬೆಳ ಬೆಳ ತನಕ ನಡೀತಕ್ಕಂಥ ಕಾರ್ಯಕ್ರಮಗಳು ಮತ್ತು ಆ ಟಿಕೆಟ್ ಇಡುವಂತಹದ್ದು, ನಿಧಿ ಸಂಗ್ರಹ ಮಾಡುವಲ್ಲಿ ಅವರು ಅನುಸರಿಸತಕ್ಕಂಥ ನೀತಿಗಳು ಸರಿ ಇಲ್ಲ ಅಂತ ತಿಳ್ಕೊಂಡು ಕೆಲವು ಜನ ಆ ನಮ್ಮ ಸಮಾಜ ಸೇವಕರು, ಈ ಸ್ವಲ್ಪ ಕಳಕಳಿ ಇರ್ತಕ್ಕಂಥ ಜನರು ನಮ್ಮ ಆಡಳಿತಕ್ಕೆ ದೂರು ಕೊಟ್ಟಿರುವುದರಿಂದ ನಮ್ಮ ಆಡಳಿತ ಇಂಟರ್ಫಿಯರ್ ಮಾಡೋಕೆ ಶುರು ಮಾಡಿದ್ರು.
ಹ್ಮ್. ಹಾಂ. ಹಾಂ. ಹಾಂ ಸರ್.
ಗಣಪತಿ ಮಂಟಪ ಹೇಗಿರ್ಬೇಕು, ಗಣಪತಿಯ ಉತ್ಸವ ಯಾವ ರೀತಿ ಆಚರಿಸಬೇಕು, ಟ- ಸಮಯದ ನಿಗದಿ ಏನು, ಇವೆಲ್ಲ. ಯಾಕಂದ್ರೆ ಪೊಲೀಸ್ ಬಂದೋಬಸ್ತಿಗೂ ಸುಮಾರು ಸವಾಲಾಗ್ಲಿಕ್ಕತ್ತದು.
ಹೌದು. ಹೌದು.
ಹೀಗಾಗಿ ಇತ್ತೀಚೆಗೆ ಒಂದು ಹದಿನೈದು ವರ್ಷಗಳ ನಂತರ ಒಂದು ಶಿಸ್ತು ಕಾಣ್ತಾ ಇದೆ ಈಗ ಗಣಪತಿ ಉತ್ಸವದಲ್ಲಿ.
ಹಾಂ ಸರ್. ಹಾಂ ಸರ್.
ಯಾಕಂದ್ರೆ ಇವ್ರು ಗಣಪತಿ ತರುವುದು ಯಾವಾಗ, ವಿಸರ್ಜನೆ ಮಾಡೋದು ಹೇಗೆ, ಅದಕ್ಕೆ ಮಾರ್ಗಗಳು ಯಾವುವು, ಮತ್ತು ಇವರು ಆಚ್ಛಾದಿತ ಮಂಟಪದಲ್ಲಿ ಎಲ್ಲ
ಹೌದು.
A P M C ರಸ್ತೆ, ಆಜಂ ನಗರ್,
cover ಕವರ್ಡ್ ಮಂಟಪಗಳು ಇರಬಾರ್ದು, ಓಪನ್ ಮಂಟಪಗಳು
ಹೌದು.
ಬಸವಣ್ಣ ದೇವರ ಗುಡಿಯ ಸರ್ಕಲ್,
ಇರಬೇಕು, ಜನರಿಗೆ ನೋಡಕ್ ಅನುಕೂಲ ಆಗಿರ್ಬೇಕು.
ಹಾಂ ಸರ್.
ಈ ತರದ ಕೆಲವು ನಿರ್ಬಂಧಗಳು ನಮ್ಮ ಆಡಳಿತದವರು ಹಾಕಿರುವುದರಿಂದ
Belagavi.
ಹಾಂ
A P M C road, P P P K quarters ಹತ್ತಿರ, ಬಸವಣ್ಣಗುಡಿ circle.
ಮತ್ತು ಈ ಪರಿಸರ ಮಾಲಿನ್ಯ, ಧ್ವನಿ ಮಾಲಿನ್ಯಗಳ ಮೇಲೂ ಕೂಡ ಒಂದು ನಿಯಂತ್ರಣ ತರಬೇಕು ಅನ್ನುವ ದೃಷ್ಟಿಯಿಂದ ಇತ್ತೀಚೆಗೆ ಒಂದು ಹತ್ತು ವರ್ಷಗಳ ಇಂದ ಈ ಗಣಪತಿ ಉತ್ಸವದಲ್ಲಿ ಬಹಳಷ್ಟು ಬದಲಾವಣೆಯಾಗಿದೆ. ಈಗ ಬೆಳೆ ಬೆಳೆ ತನಕ ತಿರುಗಾಡುವಂಥದ್ದು. ನಾನು ಆ, ನಿನ್ನೆ ಅಷ್ಟೇ ಗಣಪತಿಯನ್ನು ನೋಡಿ ಬಂದೆ, ಹನ್ನೆರಡು ಗಂಟೆ ತನಕ ಗಣಪತಿ ನೋಡಿ ಬಂದೆ ನಾನು
A P M C road, P K quarters,
ಹಾಂ ಸರ್. ಹಾಂ ಸರ್.
ನಿನ್ನೆ ನೋಡಿದೆ.
Basavanagudi circle, Belagavi.
ನಾನು ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ಈ ನಮ್ಮ ಹನುಮಾನ್ ನಗರ ಆಗಿರ್ಬೋದು, ಈ ಸದಾಶಿವ ನಗರ ಆಗಿರ್ಬೋದು, ಇಲ್ಲೆಲ್ಲ ನೋಡಿದಾಗ ಆ, ಅಲ್ಲಿ ಜನರೇ ಇಲ್ಲ.
ಹಾಂ.
ಗಣಪತಿ ಮಂಟಪದಲ್ಲಿ ನಮ್ಮ ಪೊಲೀಸರು ಕಾಯೋರು ಬಿಟ್ರೆ ಜನರೇ ಇಲ್ಲ.
ಹೌದು ಸರ್. ಹಾಂ.
ಆದ್ರೆ ನಗರದ ಮಧ್ಯದಲ್ಲಿ ಏನು ನಾವು ಮಾರ್ಕೆಟ್ ಏರಿಯಾ ಅಂತ ಕರಿತೀವಿ, ಆ ಕಾರಣ ಹನ್ನೆರಡು ಗಂಟೆ ಒಂದು ಎರಡು ಗಂಟೆ ತನಕ ನಡೀತದೆ.
ಹೌದು ಸರ್.
ಆದ್ರೆ ಎಲ್ಲಿ ಅಂದ್ರೆ ಕಾನ್ಸಂಟ್ರೇಷನ್ ಆಗ್ಯದ ಅಂದ್ರೆ ಈಗ ನಮ್ಮ ಬೆಳಗಾವಿಯ ನಗರ ಏನಿದೆ ಇವತ್ತು, ನಿಮ್ಮ ಕಡೆ ಕಡೆ ಬಜಾರ್ ಆಗಿರ್ಬೋದು, ನರಗುಂದಕರ್ ಬಾವೆ ಚೌಕ ಆಗಿರ್ಬೋದು, ಆ, ಈ ಪ- ಚವಾಟ ಅಂದ್ರೆ ಹಳೆಯ ಗಲ್ಲಿಗಳು, ಹಳೆಯ
ಹಾಂ ಸರ್. ಹಾಂ ಸರ್.
ವಡಗಾವಿ ಬಜಾರ್ ಗಲ್ಲಿಯಲ್ಲಿ
ಹ್ಮ್.
ಬೆಳಗಾವಿಯಲ್ಲಿ ಮಾತ್ರ ಆ ರಾತ್ರಿ ಹನ್ನೆರಡಾದ್ರೂ ಕೂಡ
ಹ್ಮ್.
ಈ ಮೂರ್ತಿ ಇದೆ, ದತ್ತಾವತಾರ.
ಜನಸಂದಣಿ ಇನ್ನೂ ಕಡಿಮೆ ಆಗಿಲ್ಲ.
ಅದು ಭದ್ರತೆನೂ ಆಗಿರ್ಬೋದು ಸರ್, ಸೇಫ್ಟಿ ಜನರಿಗೆ ಫ್ಯಾಮಿಲಿ ಸಮೇತ ಹೋಗಿರ್ತಾರೆ.
ಬೆಳಗಾವಿ ಸಮಾದೇವಿ ಗಲ್ಲಿ,
ಯಾಕೆ ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ಆ ಒಂದು ಭದ್ರತೆ ಸಿಗೋದು ಕಷ್ಟ ಅನ್ನೋದು ಇದ್ರೂ ಇರ್ಬೋದಲ್ಲ ಸರ್?
ವನಿತಾ ವಿದ್ಯಾಲಯಕ್ಕೆ ಹೋಗುವ ಕಾರ್ನರ್ದಲ್ಲಿ ಈ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಆ, ಇರ್ಬೋದು ಇರ್ಬೋದು ಅದು ಆ ಇರ್ಬೋದು. ಮತ್ತೆ ಇನ್ನೊಂದು ಸರ್, ಇತ್ತೀಚೆಗೆ ಮತ್ತೆ ನಿಮಗೆ ಇನ್ನೊಂದು ಸಮಸ್ಯೆ ಏನಂದ್ರೆ, ಜನರು ತಿರುಗಾಡ್ತಿದ್ರು ಉತ್ಸಾಹದಿಂದ, ಅಲ್ಲಿ ಚಹಾ ಕುಡಿಯುವುದು, ಏನಾದ್ರೂ ತಿನ್ನುವುದು, ತಿರುಗುವುದು ಆ ನಡೀತಿತ್ತು, ಪ್ರಸಾದನೂ ಸಿಗ್ತಿತ್ತು, ಈ ತರ ಇತ್ತಲ್ಲ.
ಹಾಂ ಸರ್.
ಈಗ ಒಂದು ನಿಮ್ಮ ಮಾಧ್ಯಮಗಳು ಏನಾಗ್ಯಾವಲ್ಲ, ಮನೆಯಲ್ಲಿ ಕೂತವರಿಗೆ ನಾವು ಎಲ್ಲ ಮಂಟಪಗಳನ್ನು ತೋರಿಸ್ತೀವಿ, ಆ,
ಪೂರೈಕೆ. ಹ್ಮ್.
ತೆಂಗಿನಕೇರಿ ಗಲ್ಲಿ, ರಾಜಗುರು ಚೌಕ್,
ನಾವು ಗಣಪತಿ ತೋರಿಸ್ತೀವಿ, ನೀವು ಮನೆಯಲ್ಲೇ
ಹೌದು.
ಬೆಳಗಾವಿ.
ಕೂತ್ಕೊಂಡು ನೋಡಬಹುದು ಅನ್ನುವಂಥ ಒಂದು ಇದೂನು ಬಂದಿದೆ ಈಗ, ಒಂದು ಬದಲಾವಣೆನೂ ಕೂಡ ಆಗಿದೆ.
ಹೌದು ಹೌದು ಹೌದು. ಹೌದು.
ಹಾಗೆ ಜನ ಒಂದೊಂದ್ಸಲ ಏನ್ ಮಾಡ್ತಾರೆ, ಯಾಕೆ ತಿರುಗಾಡುದು, ನಾವು ಮನೆಯಲ್ಲೇ ಕೂತ್ಕೊಂಡು ಗಣಪತಿಯನ್ನು ನೋಡ್ಬೋದು, ಇಲ್ಲೇ ಕೂತ್ಕೊಂಡು ನಾವು ಎಂಜಾಯ್ ಮಾಡ್ಬೋದು ಅನ್ನುವಂಥ ಆ ಇರಬಹುದು.
ಹೌದು ಹೌದು. ಬರಾಬರ್. ಬರಾಬರ್.
ಹೀಗಾಗಿ ನೀವು ಅಂದಂಗ ಆ ಭದ್ರತೆ ಮತ್ತು ನಮ್ದು ಈಗ ಮನೆಯ ನಮ್ಮ ಟಿವಿಯಲ್ಲಿನೋ ನಮ್ಮ ಮೊಬೈಲ್ಗಳಲ್ಲಿನೋ ನಾವೆಲ್ಲವನ್ನೂ ನಾವು ನೋಡ್ತೀವಿ ಅನ್ನುವಂತಹದ್ದು ಆ, ಒಂದು ಪರಿಸ್ಥಿತಿ ಈಗ ನಮಗ ಕಾಣ್ತಾ ಇದೆ.
ಹೌದು. ಬರ ಸರ್, ಬರೋಬ್ಬರಿ ಸರ. ಮೊದಲ ಅಂತ ಹಬ್ಬ.
ಚವಾಟ್ಗಲ್ಲಿ, ನಾನಾ ಪಾಟೀಲ್ ಚೌಕ್, ಬೆಳಗಾವಿ.
ಯಾಕಂದ್ರೆ ನಾನು ಚಿಕ್ಕವನಿಂದ ನೋಡಿದಾಗ ಏನಪ್ಪ ಅಂದ್ರೆ ಆ ಸೊಗಡನ್ನ ಯಾಕೋ ನನಗೆ ರುಚಿ ಜಾಸ್ತಿ ಅನ್ಸುತ್ತೆ. ಈಗ ಬ ಏನು ಲೈಟಿನ ಭಾಳ ಜಗಮಗ ಏನೋ ಇದ್ದರೂ ಅವಾಗ ನೀವು ಹೇಳಿದ್ರಿ ಏನೋ ಲಾಟ್ರಿ ಇಡ್ತಿದ್ರು ಅಂತೆ. ಅದು ಏನಂದ್ರೆ ನಾವು ಸಣ್ಣವರು ಅಲ್ಲಿ ಸೈಕಲ್ ಹತ್ಬೇಕನ್ನೋ ಆಸೆ ನಮಗೆ. ಬಟ್ ಏನಪ್ಪ ಅಂದ್ರೆ ಅಲ್ಲೇ ಸೈಕಲ್ ಇಟ್ಟಿರ್ತಿದ್ರು, ಅವ್ರು ಲಾಟ್ರಿ ಎತ್ತಿರ್ತಿದ್ದು, ನಮ್ಮ ಕಡೆ ರೊಕ್ಕ ಇರ್ತಿರ್ಲಿಲ್ಲ ಟಿಕೆಟ್ ತೊಗೊಂಡು ನಮಗೆ ಸೈಕಲ್ ಹೊಡಿಬೇಕು ಅನ್ನೋದು.
ಹೌದು ಹೌದು
ಬಟ್ ಏನೋ ಹಂಗೆ ಹಿಂಗೆ ಮಾಡ್ಕೆಟ್ ನಾವು ಒಂದು ಲಾಟ್ರಿ ಟಿಕೆಟ್ ತೊಗೊಂಡ್ಕೇಟ್ ಏನೈತೆ ನಮ್ಗೆ ಸೈಕಲ್ ಸಿಗುತ್ತಂತೇಳಿ ಆಸೆಯಿಂದ ದಿನ ಹೋಗಿ ನೋಡ್ಕೊಂತ ಹೋಗೋರು ಸ್ಕೂಲಿಗೆ ಹೋಗೋ ಟೈಮ್ನಾಗ, ಈಗ ಸೈಕಲ್ ನನಗೆ ಸಿಗುತ್ತೋ ಹೆಂಗೆ ಅಂತೇಳಿ. ಅಲ್ಲ, ಅದು ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ಏನಪ್ಪ ಅಂದ್ರೆ ಅದು ಒಂಥರ ಅಟ್ರಾಕ್ಷನ್ನು. ಆ ನಂತರ ಹಾಸ್ಯ ಕಲಾವಿದರು ಅಥವಾ ಏನೋ ಇತರ ವಿಭಿನ್ನ ಇವು ನೀವು ಹೇಳಿದ್ರಲ್ಲ ಈ ಮೋಡಿಗಾರಿಕೆ ಅಥವಾ ಏನೋ ಒಂದು ಇದು, ಅದು ಒಂಥರ ಆ ಕಾಲಕ್ಕೆ ಅದು.
ಕರೆಕ್ಟ್.
ಯಾಕಂದರೆ ಟಿ ವಿ ಮತ್ತು ಇತರೆ ಮನೋರಂಜನಾ ಪರಿಕರಗಳು ದೂರ ಇರುವ ಆ ಸಮಯದಲ್ಲಿ ಏನಂತಂದ್ರೆ ಆ ಹಬ್ಬ ಬಂತಂದ್ರೆ ನಮ್ಮೊಳಗೆ ಒಂದು ಏನೋ ನಮ್ಮತನವನ್ನು ಜಾಗೃತಿ ಮಾಡ್ತಿತ್ತು.
ಕೋರ್ಟ್ ರೋಡ್, ದೇಶಪಾಂಡೆ ಪೆಟ್ರೋಲ್ ಬಂಕ್ ವೃತ್ತದಲ್ಲಿ ಈ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಹೌದು ಉಸ್ತಾದ್, ನೀವು ಇನ್ನೊಂದು ನಾನು ಈಗ ಮರ್ತೆ ಅದು ನೀವು ಹೇಳಿದ್ರಿ. ಈಗ ಈ ಕಲೆಗಳು ಕೂಡ ಈ ಗಣಪತಿ ಉತ್ಸವಗಳ ಸಂದರ್ಭದಲ್ಲಿ ರಾಧಾನಾಟ ಆಡುವಂತಹದ್ದು, ಡಪ್ಪಿನಾಟಗಳು ನಡೀತಕ್ಕಂಥದ್ದು, ಸಂಗಾಯಬಾಳ, ಅದರ ಜೊತೆಗೆ ಕೆಲವೊಂದು ಈ ಕ್ರೀಡಾ ಸ್ಪರ್ಧೆಗಳು, ಹಾ ವಿದ್ಯಾರ್ಥಿಗಳಿಗಾಗಿ ಕೆಲವು ಸ್ಪರ್ಧೆಗಳು, ಹೀಗಾಗಿ ಆ ಆ ಸೊಗಡಂತಿರಲ್ಲ ನೀವು ಸಾಂಸ್ಕೃತಿಕ ಸೊಗಡು.
ಹಾಂ ಹಾಂ ಹೌದು ಸರ್. ಹಾಂ ಸರ್, ಹೌದು ಸರ್.
ಹಾ ಈಗ ಆಟ ಬಯಲಾಟಗಳ ಜೊತೆಗೆ ಅದ್ರದ್ದೇನೋ ಒಂದು ಐಡೆಂಟಿಫಿಕೇಶನ್ ಇತ್ತು. ಉತ್ಸವ ಬರ್ತಿಲ್ಲೋ ಈಗ ರಾಧಾನಾಟ ಆಡ್ತಕ್ಕಂಥವ್ರು ಕರೆಸಿ ಆ ಆಟ ಆಡ್ತಕ್ಕಂಥದ್ದು, ಯಾರೋ ಗಾಯಕರು ಆರ್ಕೆಸ್ಟ್ರಾಗಳು ನಡೀತಿದ್ವು, ಆರ್ಕೆಸ್ಟ್ರಾದವ್ರನ್ನ ಕರೆಸ್ತಿದ್ರು, ಅವರೆಲ್ಲರೂ ಬಂದು ಆ ಹಾಡ ಹಾಡ್ತಿದ್ರು. ಈ ತರದ ಮನರಂಜನೆಗಳು ನಮ್ಮ ಸಂಸ್ಕೃತಿಯ ಏನು ಇದು ಇತ್ತಲ್ಲ, ಸೊಗಡಿತ್ತಲ್ಲ, ಅದನ್ನು ಅನುಭವಿಸ್ಲಿಕ್ಕೆ ಸಮೃದ್ಧವಾದಂತಹ ಒಂದು ವಾತಾವರಣ ಆವಾಗ ಇತ್ತು.
ಹಾಂ ಸರ್, ಹಾಂ ಸರ್.
ಈಗ ಸ್ವಲ್ಪ ಆ ಥರದ ವಾತಾವರಣ ಆ ಕಡಿಮೆ ಆಗಿದೆ.
ಸರ್, ಈಗ ಅಬ್ಬರ ವೈಭವ ಆಗಿದೆ, ಏನು ಡಿ ಜೆ ಹಚ್ಚುತ್ತಾರ, ಇದನ್ನ ಮಾಡ್ತಾರ, ಸಿನಿಮಾ ಹಾಡು ಹಾಕ್ತಾರೆ, ಬಟ್ ಅವಾಗ ಓನಾಗಿ ಆಡ್ತಿದ್ರು,
ಎಸ್ ಪಿ ಎಂ ರಸ್ತೆ, ಶಿವಾಜಿ ಉದ್ಯಾನದ ಎದುರುಗಡೆ ಈ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಹೌದು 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 ಹೌದು.
ಸ್ವತಃ ಆಗಿ ಅದ್ರಾಗ ಇನ್ವಾಲ್ವ್ ಆಗ್ತಿದ್ರು. ಸೊ ಅದು ನೆಲಮೂಲದಿಂದ ಜಲಮೂಲದಿಂದ ಜನಜನ್ಯದಿಂದ ಇದಾಗ್ತಿತ್ತದು.
S P M road, Shivaji garden ಎದುರುಗಡೆ.
ನಿಮ್ಗೆ ಹೇಳುದಂದ್ರ ನಿಮ್ಗ ಈಗ ನೀವು ಹೇಳಿದ್ರಿ, ನಮ್ಮ ಕಲಾವಿದರು ಕೂಡ ಗಣಪತಿ ಉತ್ಸವ ಸಲುವಾಗಿ ಕಾಯ್ತಾ ಇದ್ರು, ಅದ್ರ ಸಲುವಾಗಿ ತಮ್ಮ ಆಟಗಳನ್ನು ತಯಾರು ಮಾಡ್ಕೋತಿದ್ರು ಮತ್ತು ಒಂದಿಷ್ಟು ಅವರಿಗೆ ಆದಾಯನೂ ಆಗ್ತಿತ್ತು ನಮ್ಮ ಕಲಾವಿದರಿಗೆ, ಆರ್ಕೆಸ್ಟ್ರಾದವರಿಗೆ.
ಹೌದು ಸರ್, ಆದಾಯ ಆಗ್ತಿತ್ತು. ಹೌದು
ಏನೋ ಗಣಪ ಈ ರಾಧಾನಾಟ ಆಡ್ತಕ್ಕಂತ ಇಲ್ಲಿ ನಮ್ಮ ಆ, ಕೆಲವು ಕಲಾವಿದೆಯರದಾರ, ಕಲಾವಿದರದಾರ, ಅವರೆಲ್ಲರಿಗೂ ಗಣಪತಿ ಉತ್ಸವ ಬತ್ತಿಲ್ಲೋ ಒಂದಿಷ್ಟು ಆ, ಒಂದು ಆದಾಯ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತಿತ್ತು. ಮತ್ತು ಪ್ರತಿ ಆ ಗಣಪತಿ ಹಬ್ಬ ಆ ಕೂತಾಗಿನಿಂದ ಆ ವಿಸರ್ಜನೆ ಆಗುವ ತನಕನೂ ಕೂಡ ಅವರಿಗೆ ಈ ಇವು ಆ, ಆಟಗಳದ್ದು ಬುಕ್ ಆಗ್ತಿದ್ವು ಅವರಿಗೆ. ನೀವು ಈ ದಿನ ಆ, ಈ ಮಂಟಪದಲ್ಲಿ ಇವ್ರದ್ದು ರಾಧಾನಾಟ ಇದೆ, ಈ ದಿನ ಇವ್ರದ್ದು ಸಂಗ್ಯಾ ಬಾಳೆ ಇದೆ, ಇವತ್ತು ಇಂಥ ದಿನ ಇವತ್ತಿಲ್ಲಿ ಆರ್ಕೆಸ್ಟ್ರಾ ಇದೆ, ಇಂಥವ್ರಿಂದ ಈ ತರದ ಆ, ಪ್ರಚಾರದಿಂದ ಆ ಮೆರುಗು ಆ ಮೆರುಗು ಸಾಂಸ್ಕೃತಿಕ ಮೆರುಗದಲ್ಲ ಅದು ಇರ್ತಿತ್ತು.
ಹೌದು ಸರ್. ಹಾ, ಪ್ರಚಾರ ಮಾಡ್ತಾ ಇದ್ರು ಸರ್. ಹೌದು ಹೌದು ಹೌದು
ಕಲಾವಿದರಿಗೂ ಒಂದಿಷ್ಟು ಪ್ರೋತ್ಸಾಹ ಸಿಗ್ತಿತ್ತು
ಬೆಳಗಾವಿ ಆಂಜನೇಯ ನಗರ,
ಹೌದು.
ಮತ್ತು ಜನರು ಕೂಡ ತಮ್ಮ ಕಲೆಗಳನ್ನು, ತಮ್ಮ ನಾಡಿನ ತಮ್ಮ ಪರಂಪರೆಯ ಕಲೆಗಳನ್ನು ನೋಡಿ ಆನಂದವನ್ನು ಅನುಭವಿಸ್ತಾ ಇದ್ರು.
ಹಾಲಿನ ಡೇರಿ ಸರ್ಕಲ್ದಲ್ಲಿ ಈ ಮೂರ್ತಿಯ ಪ್ರತಿಷ್ಠಾಪನೆಯಾಗಿದೆ.
ಆನಂದ್ ಆನಂದ್ ಆನಂದ ಪಡ್ತಾ ಇದ್ರು ಸರ್.
ಗಣೇಶ ಉತ್ಸವ ಬಂದಿರುವುದೇ ಒಂದು ಸಾಂಸ್ಕೃತಿಕ ನೆಂಟಿನಿಂದ, ಒಂದು ರಾಷ್ಟ್ರೀಯ ಆ, ಪ್ರಜ್ಞೆಯಿಂದ ಮೂಡಿ ಬಂದಂತಹದ್ದು.
ಹೌದು.
ಈ ಕಲೆ ನಮ್ಮ ನೆಲಮೂಲದ ಕಲೆಗಳನ್ನು ಕೂಡ ಗಂಟು ಹಾಕಿಕೊಂಡು ಅವುಗಳನ್ನು ಉಳಿಸುವ, ಮುಂದಿನ ಪೀಳಿಗೆಗೆ ಮುಂದುವರಿಸುವಂಥದ್ರ ಆ, ಇನ್ನೊಂದು ಹ್ಮ್ ಇನ್ನೊಂದು ಈಗ ನಮ್ಮ ಮಕ್ಕಳೆಲ್ಲರೂ ಬರ್ತಿರ್ತಾರೆ.
ಆಗ್ಬೇಕು ಸರ್. ಹಾಂ ಸರ್.
ಎಷ್ಟು ಉತ್ಸವ, ಗಣಪತಿ ಉತ್ಸವ ನೋಡಾಕ ನನಗನ್ಸೋ ಮಟ್ಟಿಗೆ ಮಕ್ಕಳಲ್ಲಿರುವ ಉತ್ಸಾಹ ಬಹಳ ಅಪ್ರತಿಮ.
ಹೌದು ಸರ್.
ಅವ್ರು ಅವರೆಲ್ಲರೂ ತಮ್ಮ ಹಿರಿಯರ ಜೊತೆ ಬರ್ತಿರ್ತಾರ.
ಹೌದು.
ಬಂದಾಗ ಅಟ್ಲೀಸ್ಟ್ ಅಲ್ಲೇರೆ ನಮ್ಮ ರಾಧಾನಾಟ ನೋಡೋದು, ಒಂದು ಲಾವಣಿ ಕೇಳೋದು, ಒಂದು ಮತ್ತೆ ಯಾವುದೋ ಒಂದು ದೇಶಭಕ್ತಿ ಗೀತೆ ಕೇಳುವುದು, ಇದನ್ನು ಕೇಳಲಿಕ್ಕೆ ಅವಕಾಶಗಳನ್ನು ಕಲ್ಪಿಸ್ಲಿಕ್ಕೆ ಈಗ ಗಣಪತಿ ಉತ್ಸವ ಒಂದು ಒಳ್ಳೆಯ ವೇದಿಕೆ ಇದು.
ಹೌದು ಸರ್.
ನಮ್ಮ ನಮ್ಮ ಕಲಾವಿದರಾಗ್ಲಿ, ನಮ್ಮ ಆ ಅನೇಕ ಸಂಘಟನೆಗಳಾಗ್ಲಿ ಇದನ್ನು ಉಪಯೋಗ ಮಾಡಿಕೊಳ್ಬೇಕು. ಈ ತರ ನಮ್ಮ ಸಂಸ್ಕೃತಿಗೆ, ನಮ್ಮ ಆ, ರಾಷ್ಟ್ರಕ್ಕ ಆ ಒಂದು ತರ ಸಂಬಂಧವನ್ನು ಇಟ್ಕೊಂಡು ನಮ್ಮ ಕಲೆಗಳನ್ನು ಉಳಿಸಿ ಬೆಳೆಸ್ಲಿಕ್ಕ ಗಣಪತಿ ಉತ್ಸವ ಒಂದು ಒಳ್ಳೆಯ ಆ ಒಂದು ಆ, ಸಂದರ್ಭ.
Yes sir, thank you sir. ನಮ್ಮ सर नमस्ते, मैं नेर वर्ल्ड से बात कर रहा हूँ।
हाँ सर।
आ, सर आपका घर में जो गणेश मंडप और गणेश मूर्ति और वो लोगों को बहुत पसंद आया है।
हाँ, हमें खुशी होगी।
ओके।
सर, मेरा नाम है प्रवीण राजेंद्र सुतार और मैं इधर इधर कोनवाड़ा गली है ना सर, वो लोकमान्य रंग मंदिर के पास, उधर के कोनवाड़ा गली में रहता हूँ मैं सर।
हाँ सर। हाँ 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 सर।
हाँ सर, अभी जो मूर्ति है वो पूरी शाडू की है, शाडू माटी से बनाई हुई है।
हाँ हाँ
इको फ्रेंडली मूर्ति है सर।
हाँ सर।
वो भी मैंने खुद आप हाथों से बनाई है सर, घर में ही है।
वो आप ही बनाए हैं?
हाँ, हमने ही बनाया है सर घर पे ही।
वाह सर, वेरी गुड सर।
हाँ, और जो बाकी का जो डेकोरेशन वगैरह है ना, वो आ, इस बार हमने वट सावित्री पूर्णिमा जो रहती है ना, लेडी का जो फंक्शन रहता है, वट सावित्री हर हर साल आता है, उसका हमने दिखावा किया है सर।
हाँ सर। हाँ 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 हाँ
भाई का नाम वैभव सुतार है।
हाँ हाँ
वो भी उसने भी थोड़े थोड़ी बहुत मदद की है।
हाँ हाँ।
और जो सभी जो गुड़िया को जो साड़ी वगैरह पहना है वो मिसेस ने बनाया है सर।
तो
हाँ, उनका प्रियंका सुतार नाम है।
ओके। हाँ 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 सर।
अच्छा। <laughs> हाँ, और सभी जो सब पूरा सेट बनाने के लिए हमको एक वन वीक का टाइम लगा है सर।
हाँ ओके सर। हाँ हाँ। आ, जो वो पब्लिक को देखने के लिए परमिशन है क्या या नहीं है?
हाँ, हमें खुशी होगी सर। हाँ, लोग देखने आएंगे तो हमको बहुत खुशी।
हाँ
हमारा घर नंबर ट्वेल्व फिफ्टी थ्री है सर।
हाँ हाँ।
हाँ हाँ सर।
अ, नहीं सर, आप बहुत अच्छा किया है, बहुत Inspiring है, हाँ, ट्रेडिशनल है, हाँ, जो उसके बारे में जो कुछ बोला तो भी कम पड़ता है।
Okay. हाँ, thank you thank you.
जो आप हमारा साथ बातचीत करने के लिए धन्यवाद सर आपका।
हाँ हाँ।
तिच्या नशिबाची रेखा कशी बुडली धुक्यात, कशी बुडली धुक्यात. दृष्ट लागली कुणाची, माती पडली सुखात, माती पडली सुखात.